ಜೀವಜಲ. ನಾನಿಂತ ನೆಲ ಕೃಪಣವಾದಾಗಲೆಲ್ಲ, ನಾನಿಂತ ನೆಲ ಕೃಪಣವಾದಾಗಲೆಲ್ಲ, ಯಾವುದೋ ಗಾಳಿಯಲೆಯಲ್ಲಿ ತೇಲಿ ಬಂದಂಥ ತುಂಡು ಮೋಡ ಸುರಿಸುವುದು ನನಗೆ ಜೀವಜಲ, ಸುರಿಸುವುದು ನನಗೆ ಜೀವಜಲ.
ಸುಮಾರು ಸಾವಿರದ ಒಂಬೈನೂರ ನಲವತ್ತರ ದಶಕದಿಂದಲೇ ತನ್ನ ಕಾವ್ಯಗಳ ಮೂಲಕ ಜನಪರ ಹಾಗೂ ಸಮಾನತೆಯ ಧ್ವನಿಯಾಗಿ ಸಾಮಾಜಿಕ ಅನ್ಯಾಯ, ಧಾರ್ಮಿಕ ಭೇದ ಭಾವಗಳ ವಿರುದ್ಧ ಬದ್ಧ ವಿಮರ್ಶಕರಾಗಿ ಶೋಷಿತ ಸಮುದಾಯದ ನಿಜ ಜೀವನ, ಅವರ ಸಂಕಷ್ಟಗಳು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಮಾನವೀಯ ಮೌಲ್ಯಗಳನ್ನ ತನ್ನ ಬರಹದ ಮೂಲಕ ಪ್ರತಿಬಿಂಬಿಸುತ್ತಾ ಸಮಾಜ ಮತ್ತು ಸಾಹಿತ್ಯದ ನಡುವೆ ಸೇತುವೆಯಾಗಿ ಗುರುತಿಸಿಕೊಂಡಿದ್ದ ದಿವಂಗತರಾಗಿ ಇಷ್ಟು ವರ್ಷ ಕಳೆದ್ರೂ ಅವರ ಕವಿತೆ, ವಿಮರ್ಶಾತ್ಮಕ ಬರಹಗಳು ಇಂದಿಗೂ ಸಮಾಜದ ಧ್ವನಿಯಾಗಿ ಶಬ್ದಿಸ್ತಾ ಇರುವ ಹಿರಿಯ ಸಾಹಿತಿ ಕವಿ ಎಂ ಅಕ್ಬರ್ ಅಲಿರವರ ಕುರಿತ ಪರಿಚಯವನ್ನ Kannada Muslim ಒಕ್ಕೂಟವು ಇಂದು ನಿಮ್ಮ ಮುಂದಿಡ್ತಿದೆ. ಎಂ ಅಕ್ಬರ್ ಅಲಿ ಇವರು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಹರ್ಮೀಬಿ ಹಾಗೂ ಅಪ್ಪ ಸಾಹೇಬ್ ದಂಪತಿಗಳ ಮಗನಾಗಿ Belagavi ಯ ಖಾನಾಪುರದಲ್ಲಿ ಜನಿಸಿದ್ರು. ಬಾಲ್ಯದಿಂದಲೇ ಕವಿತೆಯಲ್ಲಿ ಬಹಳ ಒಲವು ಹೊಂದಿದ್ದ ಅಕ್ಬರ್ ಅಲಿಯವರು ಶಾಲಾ ದಿನಗಳಲ್ಲಿಯೇ ಕವಿತೆಗಳನ್ನ ಬರೆಯಲು ಆರಂಭಿಸಿದ್ರು. ಬಾಲಕನಾಗಿದ್ದ ಅಕ್ಬರ್ ಅಲಿಯವರ ಕವಿತೆಗಳನ್ನ ಕಂಡು ಶಿಕ್ಷಕರು ಮತ್ತು ಹಿರಿಯರು ಹುರಿದುಂಬಿಸ್ತಾ ಇದ್ರು. ಕಾಲೇಜು ಹಾಗೂ ಪದವಿ ಶಿಕ್ಷಣದ ವೇಳೆಗಾಗ್ಲೇ ಸಾಹಿತ್ಯದಲ್ಲಿ ಹಲವಾರು ಸ್ಥಳೀಯ ಹಾಗೂ ಜಿಲ್ಲಾ ಪ್ರಶಸ್ತಿಗಳನ್ನ ಬಾಚಿಕೊಂಡಿದ್ರು. ಮುಂದೆ ಶಿಕ್ಷಕ ವೃತ್ತಿಯನ್ನ ಆಯ್ಕೆ ಮಾಡಿಕೊಂಡು ಕಾರವಾರದ ಕಲಾ ಮತ್ತು ವಿಜ್ಞಾನ ಕಾಲೇಜಿನಲ್ಲಿ ಹದಿನಾಲ್ಕು ವರ್ಷಗಳ ಕಾಲ ಹಾಗೂ ಮೈಸೂರು ವಿಶ್ವವಿದ್ಯಾಲಯದ ಆಶ್ರಯದಲ್ಲಿ ಹತ್ತು ವರ್ಷಗಳ ಕಾಲ ಉಪನ್ಯಾಸಕರಾಗಿ ಸೇವೆಯನ್ನ ಸಲ್ಲಿಸಿದ್ರು. ಎಂ ಅಕ್ಬರ್ ಅಲಿ ಅವರ ಕವಿತೆಗಳು ಮತ್ತು ಬರಹಗಳು ಆಗಿನ ಕಾಲದಲ್ಲಿ ಬಹಳ ಜನಪ್ರಿಯವಾಗಿತ್ತು. ದೀನ ದಲಿತರ, ಅಲ್ಪಸಂಖ್ಯಾತರ ಮೇಲೆ ನಡೆಯುವ ಶೋಷಣೆ, ಅಸ್ಪೃಶ್ಯತೆ, ಹಕ್ಕುಗಳ ಸಮಾನತೆ ಮುಂತಾದವುಗಳ ವಿರುದ್ಧ ತೀವ್ರವಾಗಿ ಬರಿತಾ ಇದ್ರು. ಶೋಷಿತರ ಕೂಗನ್ನ ತನ್ನ ಲೇಖನಿಯ ಮೂಲಕ ಪ್ರತಿಬಿಂಬಿಸ್ತಾ ಇದ್ದ ದಿವಂಗತ ಅಕ್ಬರ್ ಅಲಿಯವರ ಹಲವಾರು ಕೃತಿಗಳು ಈಗಲೂ ಸಮಾಜದ ಶಕ್ತಿಯುತ ಶಬ್ದವಾಗಿ ಉಳಿದಿವೆ. ಅಗ್ನಿಸಾಕ್ಷಿ, ಅರ್ತನಾದ, ಅಂತರಂಗದ ಬೆಂಕಿ, ಅಂತರಾಳದ ಕನಸು, ನಗ್ನವಾಗುವ ತ್ಯಾಗ ಇತ್ಯಾದಿಗಳು ಅಕ್ಬರ್ ಅಲಿಯವರ ಪ್ರಮುಖ ಕೃತಿಗಳಾಗಿವೆ. ಹಿರಿಯ ಸಾಹಿತಿ ದಿವಂಗತ ಎಂ ಅಕ್ಬರ್ ಅಲಿಯವರ ವಿವಿಧ ಕವಿತೆ ಮತ್ತು ಕವನ ಸಂಕಲನಗಳಿಗೆ Karnataka ರಾಜ್ಯ ಸಾಹಿತ್ಯ ಅಕಾಡೆಮಿ, Karnataka ರಾಜ್ಯೋತ್ಸವ ಪ್ರಶಸ್ತಿ, ಡಿವಿಜಿ ಮುಕ್ತಕ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳು ಲಭಿಸಿವೆ. ಎಂ ಅಕ್ಬರ್ ಅಲಿಯವರು ಎರಡ್ ಸಾವಿರದ ಒಂಬತ್ತರಲ್ಲಿ ನಡೆದಂತಹ ಮೈಸೂರು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬೀದರ್ನಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿಯ ಅಧ್ಯಕ್ಷರಾಗಿದ್ರು. ಜೊತೆಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ Karnataka ದ ವಿಧಾನ ಪರಿಷತ್ತಿನ ಸದಸ್ಯರಾಗಿಯೂ ಸೇವೆಯನ್ನ ಸಲ್ಲಿಸಿದ್ದಾರೆ. ಎಂ ಅಕ್ಬರ್ ಅಲಿ ಅವರು ಎರಡ್ ಸಾವಿರದ ಹದಿನಾರು ಫೆಬ್ರವರಿ ಇಪ್ಪತ್ತೊಂದರಂದು ತನ್ನ ತೊಂಬತ್ತನೇ ವಯಸ್ಸಿನಲ್ಲಿ ನಿಧನರಾದರು. ತನ್ನ ಪರಿಣಾಮಕಾರಿ ಶೈಲಿಯ ಕವಿತೆಗಳ ಮೂಲಕ ಶೋಷಿತರ ಧ್ವನಿಯಾಗಿ ಸಾಹಿತ್ಯ ಮತ್ತು ಸಮಾಜದ ನಡುವಿನ ಸೇತುವೆಯಾಗಿದ್ದ ದಿವಂಗತ ಎಂ ಅಕ್ಬರ್ ಅಲಿ ಅವರನ್ನ Kannada Muslim ಒಕ್ಕೂಟವು ಹೃದಯಾಂತರಾಳದಿಂದ ಸ್ಮರಿಸುತ್ತದೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.